ಎಲ್ಲಾ ಸದಸ್ಯರು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ ಅಂದ್ರೆ ಯಾವುದೇ ರೀತಿಯಾಗಿ ನಿಮ್ಗೆ ವಿರೋಧನೇ ಇಲ್ಲ, ಆ ರೀತಿ ಆಯ್ಕೆ ಮಾಡಿದ್ದಾರೆ. ನಿಮ್ಗೆ ಏನ್ ಅನ್ಸುತ್ತೆ?
ಹ್ಮ್, ನಮಗೂ ಖುಷಿ ಅನ್ಸುತ್ತೆ ಸರ್.
ಖುಷಿ ಅನ್ಸುತ್ತೆ.
ಎಲ್ರಿಗೂ ಫಸ್ಟ್ ನಮ್ಮ ಮುನ್ನೆಲೆ ಅಂದ್ರೆ ಎಲ್ರಿಗೂ ಆ, ನಮ್ಗೋಸ್ಕರವಾಗಿ ಅವ್ರ ಕಾರ್ಯ ಕೆಲಸ ಬಿಟ್ಟು ನಮ್ ಕಡೆಯಿಂದ ಅವ್ರ ನಮ್ ಖುಷಿಗೆ ಅವರು ಎಲ್ಲಾರು ಸೇರಿ ಬಹುಮತದಿಂದ ನಮ್ಗೆ ಆಯ್ಕೆ ಮಾಡ್ಬೇಕಂತ ಅವ್ರು ಖುಷಿ ಪಟ್ಟಿದ್ಕೆ ನಮಗೂ ಸಂತೋಷ.
ಆಯ್ಕೆ ಮಾಡಿರ್ತಕ್ಕಂಥ ಎಲ್ಲಾ ಸದಸ್ಯರಿಗೂ ಈ ಮೂಲಕ ಧನ್ಯವಾದಗಳು ಹೇಳ್ತಿದ್ದೀರಾ.
ಎಲ್ಲ ಸದಸ್ಯರಿಗೂ ಧನ್ಯವಾದಗಳು.
ಹ್ಮ್, ಹಾಗೇನೆ ಅಕ್ಕ, ನಿಮ್ಮ ಗ್ರಾಮದಲ್ಲಿ ಈ ಹಿಂದಿನ ಆಗಿರೋ ಕೆಲಸಗಳೆಲ್ಲ ಆಗಿದ್ದಾವೆ, ಇನ್ನು ಉಳಿದಿರೋ ಕೆಲಸಗಳು ಏನು ಮುಖ್ಯವಾಗಿ ಮಾಡಬೇಕು ಗ್ರಾಮ ಪಂಚಾಯತ್ ಅಂತ ನೀವು ಅಂದ್ಕೊಂಡಿದ್ದೀರಾ?
ಒಳ್ಳೆ ಕೆಲಸ ಮಾಡ್ಬೇಕಂತಾನೆ ಖುಷಿ ಇದೆ ಸರ್ ನಮಗೂನು.
ಹ್ಮ್.
ಆ ಏನ್ ಇವಾಗ ಆಗಿಲ್ಲದಂತ ಕೆಲ್ಸಗಳು ನಾವು ನಮ್ಮ ಕೈಲಾಗಷ್ಟು ಸಹಕಾರ ಎಲ್ಲಾರ್ಗು ಪಂಚಾಯತಿ ಅನು ಸೀಮಿತವಾಗಿ ನಾವು ಒಳ್ಳೊಳ್ಳೆ ಕೆಲಸ ಮಾಡೋಣ ಅಂತ ನಮಗೂ ಆಸೆ ಇದೆ ಸರ್.
ಪಂಚಾಯತಿಯ ಅನುದಾನದ ಸೀಮಿತ ಅವಧಿನಾಗೆ ಎಷ್ಟು ಮಾಡ್ಬೋದೋ ಅಷ್ಟು ಮಾಡ್ತೀರಾ. ಒಟ್ಟಿನಲ್ಲಿ ನಿಮ್ಮನ್ನ ಎಲೆಕ್ಷನ್ ಗೆಲ್ಸಿದಂತ ಜನಕ್ಕೆ ಪಂಚಾಯತಿ ಕಡೆಯಿಂದ ಏನೇನ್ ಸವಲತ್ತು ಸಿಗಬೇಕು ಎಲ್ಲ ಸಿಗೋದಕ್ಕೆ ನೀವು ಪ್ರಯತ್ನ ಪಡ್ತೀರಾ.
ಪ್ರಯತ್ನ ಪಡ್ತೀವಿ ಸರ್.
ಹ್ಮ್, ಧನ್ಯವಾದಗಳು ಅಕ್ಕ. ಅಕ್ಕ, ನಿಮ್ಮ ಹೆಸರು?
ಲಕ್ಷ್ಮಿ.
ಲಕ್ಷ್ಮಿ. ಉಪಾಧ್ಯಕ್ಷರಾಗಿ ನಿಮ್ಮನ್ನು ಸಹ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ ನಿಮ್ಮ ಪಂಚಾಯತಿ ಎಲ್ಲಾ ಸದಸ್ಯರು, ಅವ್ರಿಗೆ ಏನ್ ಹೇಳಕ್ ಬಯಸ್ತೀರಾ?
ನಾವೆಲ್ಲ ಸಂತೋಷ ಪಡ್ತೀವಿ ಸರ್.
ಸಂತೋಷ ಪಡ್ತೀರಾ. ಉಪಾಧ್ಯಕ್ಷರಾಗಿ ನಿಮ್ ಕೆಲಸನ ನೀವು ಜನರಿಗೆ ಅನುಕೂಲ ಆಗೋ ರೀತಿ ನಿರ್ವಹಿಸ್ತೀರಾ?
ನಿರ್ವಹಿಸ್ತೀವಿ.
ನಿರ್ವಹಿಸ್ತೀರಾ. ಸಾಮಾನ್ಯ ಜನರು ಒಟ್ಟಿನಲ್ಲಿ ನಿಮ್ಮಿಬ್ಬರನ್ನು ಬಂದು ಭೇಟಿ ಮಾಡಕ್ಕೆ ಅವಕಾಶ ನೀಡ್ತಾರ. ಸಾಮಾನ್ಯ ಜನರನ್ನ ಕೆಲಸ ಮಾಡ್ಕೊಡಂತ ನಿಮ್ಮ ಹೆಸರು ಇನ್ನು ಉತ್ತುಂಗದ ಶಿಖರಕ್ಕೆ ಏರ್ಲಿ ಅಂತೇಳಿ ಈ ಮೀಡಿಯಾ ಮೂಲಕ ನಾವು ಆಶಿಸ್ತಾ ಈ
ನಮಸ್ತೆ. ಹುಯಿಲ್ದೊರೆ ಗ್ರಾಮ ಪಂಚಾಯತಿಯಲ್ಲಿ ಇತಿಹಾಸದಲ್ಲಿ ಇದು ಮೊದಲನೇ ಬಾರಿಗೆ ಅವಿರೋಧ ಆಯ್ಕೆ ಆಗಿರೋದು.
ಅವಿರೋಧ ಆಯ್ಕೆ.
ಆದ್ರೆ ಇದೆಲ್ಲ ಕ್ರೆಡಿಟ್ ನಮ್ಮ ಸದಸ್ಯರಿಗೆ ಸಲ್ಲಿಸ್ಬೇಕು. ಯಾಕಂದ್ರೆ ಇಪ್ಪತ್ತೈದು ದಿನ ಹೊರಗಡೆ ಹೋಗ್ಬಿಟ್ಟು ಹೆಚ್ಚಿನದಾಗಿ ಅವ್ರನ್ನ ಗೆಲ್ಲಿಸಲೇಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಎಲ್ಲ ಜವಾಬ್ದಾರಿಯುತವಾಗಿ ಅಧ್ಯಕ್ಷ ಮಾಡುವಂತ ನಮ್ಮ ಸದಸ್ಯರುಗಳಿಗೆ ನಾನೇನೆ ಹೃತ್ಪೂರ್ವಕವಾಗಿ ಶುಭ ಶುಭಾಶಯಗಳು ಕೋರ್ತೀವಿ. ಅದೇ ರೀತಿ ಮುಂದೆ ಈಗ ಗ್ರಾಮಗಳಿಗೆ ಮೂಲಭೂತ ಸೌಕರ್ಯ ಕಲ್ಪಿಸ್ಬೇಕು. ಅಧ್ಯಕ್ಷ ಖಂಡಿತ ವಿಶ್ವಾಸ ಇದೆ, ಮಾಡೇ ಮಾಡ್ತಾರೆ ಅಂತಂದು. ಹೆಚ್ಚಿನದಾಗಿ ಮುಂದೆ ಬರೋ ದಿನಗಳಿಗೆ ಯಾರು ಅಧ್ಯಕ್ಷ ಆಗ್ಬೇಕಂದ್ರೆ ಆ ಜವಾಬ್ದಾರಿ ಉಳಿಸ್ಕೊಂಡು ಉನ್ನತವಾಗಿ ಕೆಲಸ ಕಾರ್ಯಗಳು ಮಾಡ್ಲಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ಎಲ್ಲರಿಗೂ ವಂದನೆ ಹೇಳ್ತೀನಿ.
ಹಾಗೇನೆ.